ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ ಕಥಾಯಾನ. ಕಥಾಯಾನ ಎಂದರೆ ಕತೆಗಳ ಮೂಲಕ ಎಲ್ಲರ ಬಾಳಿನ ಬೆಳಕನ್ನು ಸುಂದರಗೊಳಿಸಲು ನಾನು ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಇವತ್ತಿನ ಕತೆ ಯಾವುದೆಂದರೆ ಶ್ರೀಮಂತರು, ಮಧ್ಯಮ ವರ್ಗ ಮತ್ತು ಬಡವ. ಈ ಮೂವರು ವರ್ಗದಲ್ಲಿ ಯಾರು ಸಿರಿವಂತರು ಹೇಳ್ತೀರಾ ಸ್ನೇಹಿತರೆ? ಶ್ರೀಮಂತರು. ಶ್ರೀಮಂತರು ಅಂದರೆ ಹಣವಂತರು. ಹಣವನ್ನು ಬಿಟ್ಟು ಬೇರೆ ಯಾವುದೂ ಇವರ ಜೊತೆ ಇರುವುದಿಲ್ಲ ಸ್ನೇಹಿತರೆ. ಇವರು ಸಿರಿವಂತರೇ. ಮಧ್ಯಮ ವರ್ಗದವರು ಅಂದರೆ ಆರಕ್ಕೆ ಹೇಳುವುದಿಲ್ಲ, ಮೂರಕ್ಕೆ ಇಳಿಯುವುದಿಲ್ಲ. ಅದೇ ತ್ರಿಶಂಕು ಸ್ಥಿತಿ ಸ್ನೇಹಿತರೆ. ಆಸೆ ಬೆಟ್ಟದಷ್ಟು ಇದ್ದರೂ ಕೂಡ ಈಡೇರಿಸಿಕೊಳ್ಳಲು ಸಾಧ್ಯವಾಗದೆ ಇರುವುದರಲ್ಲೇ ಖುಷಿ ಪಡದೆ ಆಸೆಗಳಲ್ಲಿ ಚಿಂತೆಗಳಲ್ಲಿ ಮುಳುಗಿ ಹೋಗ್ತಾರೆ ಸ್ನೇಹಿತರೆ. ಇವರು ಸಿರಿವಂತರೇ. ಬಡವರು. ಬಡವರಿಗೆ ಎಷ್ಟು ಆಸೆಗಳು ಇರುತ್ತವೆ ಅಂದರೆ ಒಳ್ಳೆಯ ಬಟ್ಟೆಗಳನ್ನು ಹಾಕಬೇಕು, ಒಳ್ಳೆಯ ಊಟವನ್ನು ಮಾಡಬೇಕು, ಒಳ್ಳೆಯ ಮನೆಯಲ್ಲಿ ಇರಬೇಕು ಅನ್ನೋದು ತುಂಬ ಆಸೆ ಇರುತ್ತೆ ಸ್ನೇಹಿತರೆ. ಇವರು ಸಿರಿವಂತರೇ. ನೋಡಿ ಸ್ನೇಹಿತರೆ, ಈ ಮೂರು ವರ್ಗಗಳಲ್ಲಿ ಯಾರು ಸಿರಿವಂತರು ಹೇಳಿ ಸ್ನೇಹಿತರೆ? ಯಾರು ಸಿರಿವಂತರು? ಯಾರು ಸಂಪೂರ್ಣವಾಗಿ ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ದೇವರು ಕೊಟ್ಟಿರುವುದರಲ್ಲಿ ನೆಮ್ಮದಿಯಿಂದ ಎಲ್ಲರಿಗೂ ಸ್ನೇಹ ಪ್ರೀತಿಯನ್ನು ಹಂಚುವುದು ಸ್ನೇಹಿತರೆ. ಈ ವರ್ಗದವರನ್ನು ಸಿರಿವಂತರು ಅಂತ ಹೇಳ್ಬೋದು ಅಲ್ವೇ ಸ್ನೇಹಿತರೆ? ಯಾರು ಈ ಸಿರಿವಂತರು? ನಮ್ಮಲ್ಲಿ ಯಾರ್ಯಾರು ಸಿರಿವಂತರಿದ್ದಾರೆ ಎನ್ನುವುದು ಪ್ರಶ್ನೆಯನ್ನು ನಾವೇ ನಮ್ಮನ್ನು ಕೇಳ್ಕೊಳ್ಳೋಣ ಸ್ನೇಹಿತರೆ. ಏನಂತೀರಾ? ಈ ಕಥೆಯನ್ನು ಹೇಳುವ ಮೂಲಕ ನಿಮ್ಮ ಎಲ್ಲರ ಬಾಳು ಬೆಳಕಾಗಲಿ ಎಂದು ಹಾರೈಸುತ್ತಾ ಮತ್ತೆ ನಾನು ನಾಳೆ ಒಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರುವೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ.